ಹರೇ ಶ್ರೀನಿವಾಸ. ಈ ದಿವಸ ಒಂದು ವಿಶೇಷವಾದ ಒಂದು ಅಡುಗೆ ಅನ್ನೋದು ತೊಗೊಂಡು ನಿಮ್ಮ ಮುಂದೆ ಬಂದೀನಿ. ನಾನು ಭಾಳ ದಿವಸ ಆಯಿತು ವಿಡಿಯೋ ಮಾಡೇ ಇಲ್ಲ. ಯಾಕಂದ್ರೆ ನಂದು ಕಣ್ಣು ಆಪ್ರೇಷನ್ ಆಗಿತ್ತು, ರೆಟಿನಾ ಆಪ್ರೇಷನ್ನು. ಆಲ್ರೆಡಿ ಎಲ್ಲರೂ ಕೇಳ್ತಾ ಇದ್ರು, ಯಾಕ್ರಿ ವಿಡಿಯೋ ಬಿಟ್ಟಿಲ್ಲ, ಯಾಕ್ರಿ ವಿಡಿಯೋ ಬಿಟ್ಟಿಲ್ಲ ಅಂಥೇಳಿ. ಆದರೆ ಡಾಕ್ಟ್ರು ನನಗೊಂದು ವರ್ಷದ ತನಕ ಒಟ್ಟು ಯಾವುದು ಸ್ವಲ್ಪ ಮೊಬೈಲು ಅದು ಎಲ್ಲ ಅದರ್ಲಿಂದ ದೂರ ಇರ್ರಿ ಅಂತಂತ ಹೇಳಿದರು. ಅದಕ್ಕಾಗಿ ನಿಮ್ಮ ಮುಂದೆ ಬಂದಿಲ್ಲ. ಈ ದಿವಸ ಒಂದು ವಿಶೇಷವಾದಂಥ ಒಂದು ಅಡುಗೆ ಅನ್ನೋದು ತೊಗೊಂಡು ನಿಮ್ಮ ಮುಂದೆ ಬಂದೀನಿ. ಯಾಕಂದ್ರೆ ಆ ಅಡುಗೆನೂ ವಿಶೇಷ, ಅದ್ರದ್ದು ಮಹತ್ವನೂ ಏನು ತಿಳ್ಕೊತೀರಿ ಅದು ಕೂಡ ವಿಶೇಷವಾಗ್ಯದ. ಆದರೆ ಈ ಅಡುಗೆ ಅನ್ನೋದು ಮಾಡ್ತಕ್ಕಂಥವ್ರು ನಮ್ಮ ಅಕ್ಕ ಗೀತಾ ಕಾಳಗಿ ಅಂತೇವರು. ಇವರು ಮನೆಗೆ ನಾ ಇವತ್ತು ಬಂದೀನಿ, ಅದಕ್ಕೋಸ್ಕರ ಅವರು ಮಾಡ್ಲಿಕತ್ತಾರ. ಏನು ಮಾಡ್ಲಿಕತ್ತಾರ ಅಂದ್ರೆ ಸಜ್ಜಿಗೆ ಹೋಳಿಗೆ ಅಂತೀವಿ ನಮ್ಮ ಕಡೆ, ಇಲ್ಲ ರವಾದ ಹೋಳಿಗೆ ಅಂತಾರೋ ಏನೋ ಗೊತ್ತಿಲ್ಲ, ನಾವು ಸಜ್ಜಿಗೆ ಹೋಳಿಗೆ ಅಂತೀವಿ. ಆದರೆ ಈ ಸಜ್ಜಿಗೆ ಹೋಳಿಗೆ ಯಾವಾಗಂದ್ರೆ ಅವಾಗ ಮಾಡೋ ಹಾಗಿಲ್ಲ. ಮುಂದೆಲ್ಲ ಅದ್ರ ಬಗ್ಗೆ ವಿಶೇಷವಾಗಿ ಏನು ಯಾವ ಥರ ಮಾಡಬೇಕು, ಹೆಂಗೆ ಮಾಡಬೇಕು, ಯಾವ ದಿವ್ಸ ಮಾಡಬೇಕು ಅಂತ ಅನ್ನೋದೆಲ್ಲ ಮುಂದೆ ಅವರು ನಾನು ತಿಳಿಸ್ಕೊಡ್ತಾರೆ. ಆದರೆ ಈ ಸಜ್ಜಿಗೆ ಹೋಳಿಗೆ ಹೆಂಗೆ ಮಾಡಬೇಕು, ಎದಕ್ಕೆ ಮಾಡಬೇಕು, ಯಾವತ್ತು ಮಾಡ್ಬೇಕಂದ್ರೆ ಈ ಪಕ್ಷಿ ಮಾಸ್ನಾಗ ಮಾಡ್ಲಿಕ್ಕೆ ಬರ್ತದ ಅಂತ ಹೇಳಿದ್ಲು ಆಕಿ. ಪಕ್ಷಿ ಮಾಸ್ನಾಗ ಆಕಿ ಈ ಕೆಲವೊಂದು ಅಡುಗೆಗಳನ್ನು ಮಾಡ್ಲಿಕ್ಕೆ ಬರ್ತದ ಅಂತಂದ್ಲು. ಅದಕ್ಕೆ ನಾ ಅವ್ರ ಮನೆಗೆ ಬಂದು ಪ್ರಯುಕ್ತ ಅವಳು ಇವತ್ತು ಸಜ್ಜಿಗೆ ಹೋಳಿಗೆ ಮಾಡ್ತೀನಿ ಅಂತಂತ ಹೇಳ್ಯಾಳ. ಅದಕ್ಕಾಗಿ ಅವ್ರ ಕಡೆಯಿಂದ ಸಜ್ಜಿಗೆ ಹೋಳಿಗೆ, ಬೇಕಾದಷ್ಟು ಮಂದಿ ಸಜ್ಜಿಗೆ ಹೋಳಿಗೆ ಮಾಡೋರು ಇರ್ತಾರೆ. ಆದರೆ ಅದರಲ್ಲಿ ನಮ್ಮ ಅಕ್ಕ ತುಂಬ ಅಡುಗೆಯಲ್ಲಿ ತುಂಬ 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 ಎಕ್ಸ್ಪರ್ಟ್ ಅವಳು. ಎಲ್ಲ ಅಡುಗೆ ಯಾವ ಥರ ಮಾಡಬೇಕು, ನೀಟ್ ಮಾಡಬೇಕು, ಚೆನ್ನಾಗಿ ಮಾಡಬೇಕು, ರುಚಿಕಟ್ಟಾಗಿರಬೇಕು, ಪದಾರ್ಥಗಳನ್ನು ಹೆಂಗೆ ಬಳಸಬೇಕು, ಅದರದ್ದು ಕ್ವಾಂಟಿಟಿ ಎಷ್ಟಿರಬೇಕು, ಕ್ವಾಲಿಟಿ ಹೆಂಗಿರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಭಾಳ ಎಕ್ಸ್ಪರ್ಟ್ ಇದ್ದಾಳೆ ಆಕಿ. ಅದಕ್ಕೆ ಈ ವಿಷಯವನ್ನು ಆಕಿನ ಬಾಯಿಲಿಂದ ತಿಳ್ಕೊಂಡು ಆಕಿ ಹೆಂಗೆ ಮಾಡ್ತಾಳೆ ಅನ್ನೋದು ನೋಡಿಕೊಂಡು ನಿಮಗೆ ತಿಳಿಸ್ಕೊಡ್ತೀನಿ. ಇದ್ರದ್ದು ಪೂರಾ ಅನ್ನೋದೇ ಆ ಪಕ್ಷಿಮಾಸ್ನಾಗೆ ಮಾಡ್ಲಿಕ್ಕೆ ಯಾಕೆ ಬರ್ತದ, ಉಳ್ಕಿ ಟೈಮ್ನಾಗ ಯಾಕೆ ಮಾಡಬಾರ್ದು, ಉಳ್ಕಿ ಟೈಮ್ನಾಗ ಯಾವತ್ತು ಮಾಡ್ಬೇಕು, ಮಾಡಬೇಕಾದ್ರೆ ಯಾವಾಗ ಮಾಡಬೇಕು ಅಂತ ನಾವು ಕೆಲವೊಂದು ಪದಾರ್ಥಗಳ ಬಗ್ಗೆ ಆಕಿ ಅನ್ನೋದು ಮುಂದೆ ಹೇಳಿಕೊಡ್ತಾಳೆ. ಅದಕ್ಕೆ ಈ ದಿವಸ ನಾವಿಬ್ಬರು ಅಕ್ಕ ತಂಗಿ ಕೂಡಿ ನಿಮ್ಮ ಎದುರ ಈ ಸಜ್ಜಿಗೆ ಹೋಳಿಗೆ ಹೆಂಗೆ ಮಾಡ್ಬೇಕು ಅನ್ನೋ ಒಂದು ವಿಷಯ ಅನ್ನೋದು ತೊಗೊಂಡು ಬಂದೀವಿ. ಇದನ್ನು ನೀವು ಕೇಳಿ ಸಂತೋಷ ಪಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹರೇ ಶ್ರೀನಿವಾಸ. ಮುಂದೆ ಅಕ್ಕಿ ಅನ್ನೋದು ಹೇಳಿಕೊಡ್ತಾಳೆ.
ನಾರಾಯಣ ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ.
ಅಕ್ಕ, ಈ ದಿವಸ ನೀನು ಹೋಳಿಗೆ ಮಾಡ್ಲಿಕ್ಕತ್ತಿದ್ದೆಲ್ಲ ನಂಗೆ ಭಾಳ ಖುಷಿ ಆಗ್ಯದ. ಯಾಕಂತಂದ್ರೆ ನನಗೆ ಸಜ್ಜಿಗೆ ಹೋಳಿಗೆ ಭಾಳ ಸಲ ಮಾಡಿನವ ನಾನು, ಆದ್ರೆ ಏನಾಗ್ಬಿಟ್ಟವು ಸಪ್ಪಗೆ ಸಪ್ಪಗೆ ಬರ್ಲಿಕತ್ತಾವ ನೋಡವ್ವ. ಏನಂದ್ರೆ ಸಪ್ಪಗೆ ಬಾಗದು, ಆಮೇಲೆ ಏನೋ ಒಂಥರ ಅದು ಅಷ್ಟು ಪರ್ಫೆಕ್ಟ್ನೆಸ್ ಇಲ್ಲ ನನಗೆ. ಆಮೇಲೆ ಮತ್ತೆ ಬೇರೆಯವರು ಎಲ್ಲ ಇದಕ್ಕೆ ಪರ್ಫೆಕ್ಟ್ ಇರ್ಬೋದು, ಆದರೆ ನಿನ್ನ ಹೋಳಿಗೆ ತಿನ್ನೋದೊಂದು ಖಾಯಶ್ ಇತ್ತು ನಿನ್ನ ಕೈಲಿ ಅನ್ನೋದು. ಇವತ್ತು ಅನಾಯಾಸ ನಿಮ್ಮ ಮನೆಗೆ ಬಂದಿದ್ದಿ, ನೀ ಮಾಡ್ಲಿಕ್ಕತ್ತಿದ್ದಿ, ನನಗೆ ನಮ್ಮ ಸಲುವಾಗಿ ಮಾಡ್ಲಿಕ್ಕತ್ತಿ ಅಂತ ಅನ್ನೋದು ಗೊತ್ತದ. ಅದಕ್ಕೆ ಇದನ್ನು ಸ್ವಲ್ಪ ಹಾಗೆ ಬೇರೆಯವ್ರಿಗೂ ಹೆಂಗೆ ಮಾಡಬೇಕು ಅಂತ ಅನ್ನೋದು ಒಂದು ಸ್ವಲ್ಪ ಹೇಳಿಕೊಡು. ಆದರೆ ನೀ ಇವತ್ತು ಪಕ್ಷಮಾಸ ಅದ ಅಂಥೇಳಿ ಇವತ್ತೇ ಯಾಕೆ ನೀನು ಸಜ್ಜಿಗೆ ಹೋಳಿಗೆ ಮಾಡಬೇಕು, ಉಳ್ಕಿದ ದಿವ್ಸಾಗ ಮಾಡಬಾರ್ದು ಅಂತಂತೀಯಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಕೊಡು.
ಇದು ಪಕ್ಷಮಾಸ ಏನೋ ಸರಿ ಅದ.
ಹ್ಞೂ.
ಇವತ್ತು ಸಜ್ಜಿ ಹೋಳಿಗೆ ಮಾಡಿದ್ರೆ ಪಕ್ಷಮಾಸ ಯಾವತ್ತೇ ಆಗಲಿ, ಇವತ್ತಂತಲ್ಲ ಯಾವತ್ತಾದರೂ ಪಕ್ಷಮಾಸನಾಗ ಹೋಳಿಗೆ ಮಾಡ್ಲಿಕ್ಕೆ ಏನು ತಪ್ಪಿಲ್ಲ.
ಹ್ಞೂ. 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 ಹಾಂ.
ಗಾರಿ ಮಾಡ್ಬೋದು, ವಡ ಮಾಡ್ಬೋದು.
ಹಾಂ. ಹಾಂ.
ಪಕ್ಷಮಾಸನಾಗ 15 ದಿನದಾಗ ಏನಾರು ಮಾಡಿಕೊಂಡು ಉಣ್ಬೋದು.
ಹಾಂ.
ನಳಬದ್ದೆ ಅಂತೂ ಇದು ಮಾಡ್ಲಿಕ್ಕೆ ಬರಲ್ಲ.
ಹಾಂ.
ಇನ್ನು ಮನ್ಯಾಗ ಕಾಲು ತಿಥಿಗಳು ಇದ್ದಾಗ ಮಾಡ್ಬೋದು.
ಹಾಂ. ಹಾಂ.
ಇದ್ರ ವಿಶೇಷ ಏನಂತಂದ್ರೆ, ಎಲ್ಲರೂ ಸಜ್ಜಿ ಹೋಳಿಗೆ ಮಾಡ್ತಾರೆ, ನಾ ಮಾಡೋದೇನು ಮಹತ್ವ ಇಲ್ಲ.
ಹಾಂ. ಹಾಂ.
ಒಂದಕ್ಕೆ ಒಂದು ನಾನು ಕಣಕದಿಂದೇ ಮಾಡ್ತೀನಿ, ಮೈದಾದಿಂದ ಮಾಡಲ್ಲ.
ಹಾಂ. ಯಾಕೆ ಮೈದಾ ಯಾಕೆ ಉಪಯೋಗಿಸೋದಿಲ್ಲ ನೀನು?
ಅದೇನೋ ನಾವು ಮೈದಾ ಆಗಿ ಬರೋಂಗಿಲ್ಲ, ಅದು ಮೈದಾ ಹೆಲ್ತಿಗೂ ಚಂದಲ್ಲ.
ಹಾಂ.
ಅದಕ್ಕೆ ಮೈದಾದಿಂದ ನಾನು ಯಾವಾಗಲೂ ಮಾಡೋಂಗಿಲ್ಲ. ಮನೆಯಾಗೆ ಕಣಕ ಬೀಸ್ತೇವೆ, ಗೋಧಿ ಯಾವಾಗಲೂ ನಾವು ಮನೆಯಾಗ ಬೀಸಿದ ಹಿಟ್ಟು
ಹಾಂ. ಹಾಂ. ಅಂದ್ರೆ ನೀವು ಗೋಧಿ ತಂದು ಮನ್ಯಾಗ ಬೀಸ್ತೆ?
ಮನ್ಯಾಗ ಬೀಸ್ತೇವೆ. ಜೋಳ ಆಗಲಿ ಗೋಧಿ ಆಗಲಿ ಮನೆಯಾಗೆ ಬೀಸ್ತೇವೆ ನಾವು, ಮಾರ್ಕೆಟ್ಲಿಂದ ಹಿಟ್ಟು ತರಲ್ಲ, ಬಳಸಂಗಿಲ್ಲ.
ಹಾಂ. ಹಾಂ. ಹಾಂ.
ಅದೇ ಬೇಕಾದಷ್ಟು ಚೆನ್ನಾಗಿ ಬರ್ತದೆ ಗೋಧಿ ಹಿಟ್ಟಿನಿಂದ.
ಹಾಂ. ಹಾಂ.
ಮೈದಾ ಏನು ಬಳಸೋದು ಏನೂ ಬೇಕಾಗಿಲ್ಲ, ಚೆನ್ನಾಗಿ ಬರ್ತದೆ.
ಹಾಂ. ಹಾಂ.
ಆಯಿತು, ಒಂದು ರವೆ ಇತ್ತಂದರೆ 1.5 ಅಷ್ಟು ಇದು ಬೆಲ್ಲ ತಗೋತೀನಿ, ಯಾಕಂದರೆ ಸಿಹಿ ಆಗಬೇಕು.
ಹಾಂ. ಅಲ್ಲಕ್ಕ, ರವೆ ಯಾವುದಾದ್ರೂ ತೊಗೋಬೋದಾ? ಈಗ ಬನ್ಸಿ ರವೆ ಅಂತ ಬಂದಿರ್ತದ.
ಇಲ್ಲ ಇಲ್ಲ, ಸಣ್ಣ ರವೆ, ಸಣ್ಣ ರವೆ ಬೇಕು.
ಅಂದ್ರೆ ಅದು ಉಪ್ಪಿಟ್ಟಿನ ರವೆ ಅಂತ ಬರ್ತಲ್ಲ.
ಉಪ್ಪಿಟ್ಟಿನ ರವೆ ಆದ್ರೆ ಸಾಕು, ಚಿರೋಟಿ ರವೆ ಏನು ಬೇಡ, ಉಪ್ಪಿಟ್ಟಿನ ರವೆ ಆದ್ರೆ ಸಾಕು.
ಹಾಂ. ಹಾಂ.
ಒಂದಕ್ಕೆ 1.5 ಅಷ್ಟು ಬೆಲ್ಲ ಹಾಕಿದ್ರೆ ಅದು ಸಿಹಿ. ಯಾಕಂದರೆ ಕಣಕನೂ ಸಪ್ಪಗ, ರವೆ ಬೆಲ್ಲ ಕಡಿಮೆ ಹಾಕಿದ್ರೆ ಹೋಳಿಗೆ ಸಪ್ಪಗಾಗ್ತಾವೆ.
ಹಾಂ. ಹಾಂ. ಹಾಂ.
ಸಿಹಿ ಪದಾರ್ಥ ಸಿಹಿ ಆಗಿದ್ದರೆ ಚೆನ್ನಾಗಿರೋದು, ಸಪ್ಪಗಿದ್ರೆ ಅದು ಚಪಾತಿ ತಿಂದಂಗೆ ಆಗ್ತದೆ.
ಹಾಂ. ಹೌದಾ? ಅಂದ್ರೆ ಅಲ್ಲ, ನೀನು ಒಂದಕ್ಕೆ ಒಂದೂವರೆ ಹಾಕ್ತಿ ಅಂತೀಯಲ್ಲ, ಅಂದ್ರೆ ಹಂಚಿನ ಮೇಲೆ ಹೋಳ್ಗೆ ಕರಗೋದಿಲ್ವಾ? ಕೆಲವು ಬೆಲ್ಲ ಜಾಸ್ತಿ ಆದ್ರೆ ಕರಗ್ತದಂತಾರಲ್ಲ.
ಕರಗಂಗಿಲ್ಲ. ಇದು ಎರಡು ಇದು ಕಣಕ ಮತ್ತು ರವೆ ಎರಡೂ ಅದಲ್ಲ.
ಹಾಂ.
ಇನ್ನು ಶೇಂಗಾದ ಹೋಳಿಗೆ ಎಲ್ಲ ಇದ್ದರೆ ಸಮಾನ ಹಾಕಬೇಕು, ಅವು ಕರಗ್ತಾವೆ.
ಹಾಂ. ಶೇಂಗಾದ ಹೋಳ್ಗೆ, ಹೂರಣದ ಹೋಳ್ಗೆ ಸರಿ ಸರಿ ಹಾಕಬೇಕು.
ಸರಿ ಸರಿ ಹಾಕಬೇಕು. ಆ ರವಕ್ಕೆ ಸಪ್ಪಗಾಗ್ತಾವೆ ಇದು.
ಹಾಂ. ಹಾಂ.
ಆ ರವದ ಗುಣನೇ ಅಷ್ಟು ಸಪ್ಪಗಾಗ್ತದೆ, ಅದಕ್ಕೆ ಜಾಸ್ತಿ ಹಾಕ್ಬೇಕು ಅದು.
ಹಾಂ. ಹಾಂ.
ಅದಕ್ಕೆ ಒಂದಕ್ಕೆ 1.5 ನೀರಷ್ಟು ರವೆ ಇಟ್ಟರೆ, ಒಂದು ರವೆ ತಗೊಂಡ್ರೆ 1.5 ನೀರು ಅಳತೆ ಕರೆಕ್ಟ್ ಆಗ್ತದೆ.
ಹಾಂ. ಹಾಂ. ಒಂದು ಯಾವುದೇ ಒಂದು ಪದಾರ್ಥದ ರವೆ ಒಂದು ಅಳತಿಲಿಂದ ತೊಗೊಂಡ್ರೆ ಅದಕ್ಕೆ ಒಂದೂವರೆ ನೀರು. ಹಾಂ.
1.5 ನೀರು, 1.5 ಬೆಲ್ಲ, ಅದಕ್ಕಿಷ್ಟು ಜಾಜಿಕಾಯಿ, ಆಮೇಲೆ ಖಸ್ಖಸಿ, ಆಮೇಲೆ ಇದು ಇಲಾಚಿ ಪುಡಿ ಇಷ್ಟೇ ಹಾಕಿದ್ದೆ ನಾನು, ಬೇರೆ ಏನು ಹಾಕಿಲ್ಲ.
ಒಂದೂವರೆ ಬೆಲ್ಲ. ಹಾಂ. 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 ಹೌದಾ? ಒಳಗಂದರೆ ಜಾಜಿಕಾಯಿ ಹಾಕ್ಬೋದು, ಅಂದ್ರೆ ಫ್ಲೇವರ್ ಚೆನ್ನಾಗಿ ಬರ್ಬೇಕಂದ್ರೆ ಏಲಕ್ಕಿ ಹಾಕ್ಬೋದು, ಸ್ವಲ್ಪ ಶುಂಠಿ ಪುಡಿ ಹಾಕ್ತೀಯಾ?
ಹಾಂ, ಚೆನ್ನಾಗಿ ಇಲಾಚಿ ಪುಡಿ, ಶುಂಠಿ ಪುಡಿ ಹಾಕ್ತದೆ. ಇವತ್ತು ನನಗೆ ಹಾಕ್ಲಿಕ್ಕೆ ನೆನಪು ಹೋಗ್ಯದ.
ಹಾಂ.
ಆದ್ರೆ ಖಸ್ಖಸಿ ಮೇನ್ ಅಂದರೆ ಖಸ್ಖಸಿ ಏಲಕ್ಕಿ ಅಂತೂ ಹಾಕಲೇಬೇಕು, ಅಂದರೆ ಚೆನ್ನಾಗಿರೋದು.
ಖಸ್ಖಸಿ ಹಾಕಬೇಕಾ? ಹಾಂ. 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 ಹ್ಞೂ.
ಅದು ಈ ಪಕ್ಷಮಾಸನ ಮಾಡ್ಲಿಕ್ಕೆ ದೋಷ ಇಲ್ಲ, ಅದು ತಿನ್ಲಿಕ್ಕೂ ಟೇಸ್ಟು ಅಂತ ಮಾಡೋದಷ್ಟೇ, ಇನ್ನೇನಿಲ್ಲ.
ಹೌದಾ? ಅಂದ್ರೆ ನೀನು ಒಂದಕ್ಕೆ ಒಂದೂವರೆ ಬೆಲ್ಲ ಹಾಕ್ತೀಯಲ್ಲ, ಅದು ಯಾವ ಹದಕ್ಕೆ ಕುದಿಸ್ಕೋಬೇಕು?
ಏನಿಲ್ಲ, ಅದು ಯಾವಾಗಲೂ ಹೆಂಗೆ ಅದು ಉಪ್ಪಿಟ್ಟೆ ನೀರು ಹಾಕೋದು ಮೊದ್ಲು ನೀರು ಎಸರು ಬರೋಣ ಬೆಲ್ಲ ಹಾಕಬೇಕು.
ಹಾಂ. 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 ಹಾಂ.
ಬೆಲ್ಲ ಹಾಕಿ ಬೆಲ್ಲ ಕರಗೋಣ ಬಂದ್ ಮಾಡಿ ಸಣ್ಣ ಮಾಡ್ಬೇಕಾರೆ, ಬಂದ್ ಮಾಡೋದಕ್ಕಿಂತ ಸಣ್ಣ ಮಾಡು, ರವೆ ಹಾಕೋತ ಹೋಗಿ ಕಲ್ಸ್ಕೋತ ಹೋಗು, ಕಲ್ಸ್ಕೋತ ಹೋಗಿ ಮುಚ್ಚಿಟ್ಬಿಡು.
ಹಾಂ. ಹಾಂ. ಹಾಂ.
ಅದು ಆದ್ಮೇಲೆ ಕರೆಕ್ಟ್ ಹದ ಬರ್ತದೆ.
ಹಾಂ. ಈ ಹದ ಇಲ್ಲಿ ಬಂದದಲ್ಲ.
ಈ ಹದ, ಹಾಂ, ಇದು ಇದು ನೋಡಿ, ಇದು ಕರೆಕ್ಟಾಗೆ ಬಂತು ನೋಡಿ, ಈ ಹದನೇ ಬರ್ತದೆ ಇದು.
ಹಾಂ. ಹಾಂ, ಶಬಾಷ್.
ಒಂದಕ್ಕೆ ಹಾಂ, ಅದು ರವೆ ಹಾಕಿದ್ಮೇಲೆ ಅದು ನೀರು ಕುದಿಸ್ಲಿಕ್ಕಿಟ್ಟು ಬೆಲ್ಲ ಹಾಕ್ರಿ, ಬೆಲ್ಲ ಕರಗೋಣ ರವೆ ಹಾಕಿಬಿಡ್ರಿ, ಅದೇನು ಪಾಕ ಬರೋದು ಬೇಡ.
ಹಾಂ. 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 ಹಾಂ.
ಬೆಲ್ಲ ಕರಗಣ ರವೆ ಹಾಕಿರಿ.
ಹಾಂ.
ರವೆ ಆಯಿತು ಅಂತಂದ್ರೆ ಚೆನ್ನಾಗಿ ಕಲಸಿ, ಒಂದು 2 ನಿಮಿಷ ಕೈ ಆಡಿಸಿ ಕಲಸಿ ಮುಚ್ಚಿಟ್ಬಿಡು, ಗ್ಯಾಸ್ ತೆಗೆದ್ಬಿಡು.
ಹಾಂ. ಹಾಂ.
ಅದು ಆರಿದ್ಮೇಲೆ ಇದು ಹೂರಣ ಕರೆಕ್ಟ್ ಆಗ್ತದೆ. ಮತ್ತು ಅಗದಿ ಕರೆಕ್ಟ್ ಆಗ್ಯದ.
ಅಗದಿ ಕರೆಕ್ಟ್ ಆಗ್ಯದಲ್ಲ, ಭಾಳ ಕರೆಕ್ಟ್ ಬಂದದ ನೋಡು.
ಅದು ಹಾಗೆ ಕೆಳಗೆ ಗ್ಯಾಸ್ ಇಟ್ಟಂದ್ರೆ ಅದು ಗಟ್ಟಿ ಆಗ್ತದೆ.
ಹಾಂ.
ಗಟ್ಟಿ ಆಯ್ತಂದ್ರೆ ಮತ್ತೆ ಬಿಸ್ನೀರು ಹಾಕ್ಕೊಂಡು ನಾದ್ಕೋಬೇಕದು.
ಒಂದು ವೇಳೆ ಗಟ್ಟಿ ಆಯಿತು ಅಂತಂದ್ರೆ, ಒಂದು ಸುತ್ತು ನಿಮ್ದು ಹೆಚ್ಚಾಗಿತ್ತು ಅಂದ್ರೆ.
ಹೆಚ್ಚು ಬಿಸ್ನೀರು ಹಾಕ್ಕೊಂಡು ಅದು ಚೆನ್ನಾಗಿ ಮೆದಿಬೇಕು.
ಹಾಂ ಹಾಂ ಹ್ಞೂ
ಒಂಚೂರು ಚೆನ್ನಾಗಿ ಹಿಂಗೆ ನೀರು ಸಿಂಪಡಿಸ್ಕೋಬೇಕು, ಬಿಸಿ ನೀರು.
ಹಾಂ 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 ಹಾಂ.
ಹಿಂಗೆ ಚಲೋ ಮಾಡಿಕೊಂಡು ಆವಾಗ ಅದು ಸರಿ ಆಗ್ತದೆ. ಅದೇ ಇದು ಇದು ನಾ ಹೇಳಿದ ಪ್ರಕಾರ ಈ ಹದಕ್ಕೆ ಬರ್ಬೇಕು ನೋಡಿ.
ಈ ಹದಕ್ಕೆ ಬರಬೇಕು. ಆಮೇಲೆ ಕಣಕ ಹೆಂಗೆ ಮಾಡ್ಕೊಂಡಿದ್ದೀಯಾ, ಅದು ಹೆಂಗೆ ಕಲಸ್ಕೊಂಡಿದ್ದಿ?
ಕಣಕ ಏನಿಲ್ಲ, ಇದು ಮಾಮೂಲು ಕಣಕ. ಅಂದ್ರೆ ಹೋಳಿ ಕಣಕಕ್ಕಿಂತ ಒಂಚೂರು ಗಟ್ಟಿಯಾಗದ.
ಹೋಳಿ ಕಣಕ್ಕಿಂತ ಗಟ್ಟಿ ಇರಬೇಕು.
ಗಟ್ಟಿ, ಹೋಳಿ ಕಣಕಕ್ಕಿಂತ ಗಟ್ಟದ.
ಹಾಂ
ಅದು ಹೋಳಿ ಕಣಕ ಇನ್ನು ಸ್ವಲ್ಪ ನೀರಾದ್ರೂ ನಡೀತದೆ. ಆದ್ರೆ ಇದನ್ನು ಮಾಮೂಲಿ ನೀವು ಹೆಂಗೆ ಮಾಡ್ಕೋತೀರಿ ಗೊತ್ತಾಗ್ತದೆ ನೀವು ಅಳತಿ.
ಹಾಂ ಹಾಂ.
ಹೋಳಿ ಕಣಕಕ್ಕಿಂತ ಒಂಚೂರು ಚಪಾತಿಕ್ಕಿಂತ ಮೆತ್ತಗೆ.
ಅಲ್ಲ, ಇದಕ್ಕೆ ಏನಾರು ಒಳಗೆ ಹಾಲು ಗೀಲು ಹಾಕಿ ನಾದಬೇಕಂತೇನೆ?
ಏ ಇಲ್ಲ ಇಲ್ಲ, ಏನಿಲ್ಲ, ಸುಮ್ಮನೆ ನೀರು ಹಾಕಿ ನಾದಿನಿ, ಏನು ಉಪ್ಪು, ನೀರು, ಎಣ್ಣೆ.
ಏನಿಲ್ಲ, ಸುಮ್ಮ ನೀರು ಹಾಕಿ ನಾದಿದ್ದೆ. ಹೌದಾ?
ಹಾಂ,
ಆಮೇಲೆ ಮಾಡೋದು ಉಳ್ಳಿ ಅನ್ನೋದು ನೀನು ಮಾಡ್ಕೋಬೇಕಾದ್ರೆ ಕಣ್ಕ ಒಗ್ಯೋರು ಮಂದಿ ಜಾಸ್ತಿ ಹಿಡಿಬೇಕಂತಾರೆ. ಅಂದರೆ ನೀವು ಕಲಸಿದ್ದು ಕಣ್ಕ ಅನ್ನೋದು ಯಾರು ಹೂರಣ ಜಾಸ್ತಿ ಹಿಡಿಬೇಕಂತಾರೆ. ಇದು ನೀ ಯಾವ ಇದ್ರ ಲೆವೆಲ್ದಾಗ ಹಿಡಿತೀರಿ?
ನಾನು ಹೂರಣ ಜಾಸ್ತಿ ಹಿಡಿತೀನಿ. ಕಣಕ ಜಾಸ್ತಿ ಹಿಡಿದ್ರೆ ಮತ್ತೆ ಹೋಳಿ ಸಪ್ಪೆ ಆಗ್ತಾವೆ.
ಹೌದಾ?
ಹಾಂ, ಕಣಕ ಕಡಿಮೆ, ಹೂರಣ ಒಂಚೂರು ಜಾಸ್ತಿ.
ಹೌದಾ?
ಹಾಂ,
ಅಂದ್ರೆ ಇದಕ್ಕಾದರೂ ನೀವು ಕಣಕ ಜಾಸ್ತಿನೇ ಹಿಡಿದು ಇದು ಹೂರಣ ಜಾಸ್ತಿ ಹಿಡಿದು ಕಣಕ ಕಡಿಮೆ ಹಿಡಿಬೇಕು.
ಕಡೆ ಹಿಡಬೇಕು ಹೂರಣ. ಮತ್ತು ಕಣಕ ಜಾಸ್ತಿ ಆದ್ರೆ ಮತ್ತೆ ಸಪ್ಪಗೆ ಬರ್ತವೆ ಹೋಳಿಗೆ, ಆ ಟೇಸ್ಟ್ ಬರಂಗಿಲ್ಲ.
ಹಾಂ ಹಾಂ.
ತಿನ್ಬೋದು ಚಪಾತಿ ತಿಂದಂಗೆ, ಆದ್ರೆ ಅದು ಹೋಳಿಗೆ ಟೇಸ್ಟ್ ಬರಲ್ಲ ಅದು.
<laughs> ಅಂದರೆ ಎಣ್ಣೆ ಹೆಚ್ಚಿನೂ ಮಾಡ್ಬೋದು, ಹಿಂಗೆ ಹಿಟ್ಟು ಹೆಚ್ಚಿನೂ ಮಾಡ್ಬೋದಾ?
ನಾನು ಹಿಟ್ಟು ಹಚ್ಚಿ ಮಾಡ್ಲಿಕತ್ತೀನಿ, ಎಣ್ಣೆ ಬ್ಯಾಳ ಬ್ಯಾಳ ಅಂಥೇಳಿ ಹಿಟ್ಟು ಹಚ್ಚಿ ಮಾಡ್ಲಿಕತ್ತೀನಿ.
ಹಾಂ, ಈವನ್ ನೀವು ಬೇಕಾದ್ರೆ ಮಾಡ್ಬೋದು.
ಇದು ಹಾಂ, ಎಣ್ಣೆ ಹೆಚ್ಚಿನೂ ಮಾಡ್ಬೋದು. ಈಗ ನೋಡ್ರಿ, ನಾ ಕಣಕ ಎಷ್ಟು ಹಿಡಿತೀನಿ ನೋಡ್ರ.
ಹಾಂ ಹಾಂ, ನೋಡು, ಅದು ಒಂದು ಸಲ ತೋರಿಸ್ಬಿಡಮ್ಮ.
ಈಗ ಎಷ್ಟು ಒಂದು ಸಣ್ಣ ನಿಂಬೆ ಗಾತ್ರ ಅಷ್ಟು ಅದ ನೋಡ್ಗ, ನಿಂಬೆ ಗಾತ್ರ ಹೋದ, ನಿಂಬೆ ಹಣ್ಣು ಗಾತ್ರದ.
ಹಾಂ. ಓಹೋ, ವೆರಿ ಗುಡ್. ಹಾಂ ಹಾಂ, ನಿಂಬೆ ಹಣ್ಣಿನ ಗಾತ್ರ ಅದ. ಹಾಂ
ಈಗ ಇದಕ್ಕೆ ಹೂರಣ ಎಷ್ಟು ಹಿಡಿತೀನಿ
ಹಾಂ.
ಈಗ?
ಹೌದಾ? ಹಾಂ, ಇದು ಹಾಂ, ಎರಡು ಪಟ್ಟು ನಿಂಬೆ ಹಣ್ಣಿಂದ.
ಇದೆಲ್ಲಿ ಡಬಲ್ ನಿಂಬೆ ಹಣ್ಣು, ಎರಡು ಬಂಡು ನಿಂಬೆ ಹಣ್ಣು ಅದು.
ನಿಂಬೆ ಹಣ್ಣಿಂದದ, ಹೌದು. ಹಾಂ ಹಾಂ.
ಇದು ಕರೆಕ್ಟ್ ಆಗ್ತದೆ, ಇದು ಕರೆಕ್ಟ್ ಆಗ್ತದೆ.
ಅಂದರೆ ನಿಮ್ಮ ಹೋಳ್ಗೆ ಒಡೆಯೋದೂ ಇಲ್ಲ, ಹಂಚಿನ ಮ್ಯಾಲೆ ಕರಗೋದು ಇಲ್ಲ, ಸಿಹಿನೂ ಆಗ್ತಾವೆ, ತುಪ್ಪ ಟೇಸ್ಟ್ನು ಇರ್ತಾವೆ.
ಒಡೆಯೋದು ಇಲ್ಲ, ಸಿಹಿನೂ ಆಗ್ತಾವೆ. ಹಾಂ, ಟೇಸ್ಟ್ ಇರ್ತದೆ, ಟೇಸ್ಟ್ ಇರ್ತದೆ.
ಓಕೆ, ಅಂದ್ರೆ ಇದು ಪಕ್ಷಿಮಾಸ್ನಾಗ ಮಾಡಬಹುದು.
ಹ್ಞೂ, ಮಾಡು ಪಕ್ಷ
ಯಾಕಂದ್ರೆ ಉಳ್ಕೆ ಟೈಮ್ನಾಗ ತಿನ್ನಬೇಕು ಅಂತ ಅನಿಸಿದರೆ ಮಾಡೋ.
ಖಾಲಿ ತಿಥಿದಾಗೆ ಮಾಡ್ಲಿಕ್ಕೆ ಆಗ್ತದೆ.
ಒಂದು ವೇಳೆ ನಮಗೆ ತಿನ್ನಬೇಕು ಬೇರೆ ಟೈಮ್ನಾಗ ಅಂದ್ರೆ ಹೆಂಗೆ ಮಾಡಬೇಕು?
ಒಂಚೂರು ಇದು ಕಡಲೆ ಹಿಟ್ಟು ಹಾಕಿ ಮಾಡ್ಕೊಬೋದು, ಇನ್ನೇನು. ತೀರಾ ಆಸೆನೇ ಪಟ್ರೆ ಅಂದ್ರೆ ಈ ಉಂಡೆ ಆದ್ರೂ ಕಡ್ಲೆ ಹಿಟ್ಟು ಹಾಕಿ ಉಂಡೆ ಒಂಚೂರು ಮಾಡ್ಕೊಂಡ್ರೆ ಏನು ದೋಷ ಇಲ್ಲ ಅದು.
ಅಂದ್ರೆ ಹಾಂ ಹಾಂ ಹಾಂ
ಟಾಚಿನಿ ಉಂಡೆ ಅಂತಾರೆ ಅವಕ್ಕೆ, ಅದಕ್ಕೇನು ದೋಷ ಇಲ್ಲ.
ಹಾಂ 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 ಹಾಂ.
ಆದ್ರೆ ಇದು ಈಗ ಮಾಡೋದು ಫ್ರೆಶ್ ಆಗಿ ಇದಿಷ್ಟೇ ರವಾನೆ. ಬೇರೆ ಹೊತ್ತಿಗೆ ಮಾಡ್ಬೇಕಾದ್ರೆ ಒಂಚೂರು ಕಡ್ಲೆ ಹಿಟ್ಟು ಹಾಕಿ ಉಂಡಿನೇ ಮಾಡ್ಬೋದು ಅಥವಾ ಹೋಳಿಗೆನೂ ಮಾಡ್ಬೋದು.
ರವಾನೆ ಹಾಕ್ಬೇಕು. ಹಾಂ ಹಾಂ. ಅಲ್ಲ, ವಡಾನು ಮಾಡಬಾರ್ದು ಅಂತಾರಲ್ಲ ಪಕ್ಷಿ ಮಾಸ್ನಾಗ?
ವಡಕ್ಕೆ ವಡಾನು ಖಾಲಿ ಹೊತ್ತಿಗೆ ಮಾಡ್ಬೇಕಾದ್ರೆ ಒಂದು ಎರಡು ಕಾಳು ಅದಕ್ಕೆ ಕಡ್ಲೆ ಬ್ಯಾಳೆ.
ಕಡಲೆ ಕಡಲೆಬೇಳೆ ಹಾಕಂತೀರಾ?
ಹಾಂ, ಪ್ಲೇನ್ ಮಾಡೋಕ್ಕಿಂತನೂ ಕಡ್ಲೆಬೇಳೆ ಹಾಕಿ.
ಹಾಂ. ಯಾವಾಗಾರ ನಾವು ತಿನ್ನಬೇಕು ವಡ ಅಂತ ಅನಿಸಿದ್ರೆ ಒಳಗೆ ಒಂದು ಸ್ವಲ್ಪ ಒಂದು ನಾಲ್ಕು ಕಾಳು ಕಡಲೆಬೇಳೆ ಹಾಕಿ ವಡ ಮಾಡಬೇಕು, ರುಬ್ಬಬೇಕು.
ಹ್ಞೂ, ರುಬ್ಬೋದು, ಮಾಡ್ಬೋದು.
ಹಾಂ.
ನಾಳೆಗೆ ಮಾಡ್ತೀನಿ, ತೋರಿಸ್ತೀನಂತೆ ವಡ.
ಅಯ್ಯೋ, ನಾಳೆಗೆ ವಡ ಮಾಡ್ತೀಯಾ?
ಹಾಂ, ನಾಳೆಗೆ ವಡ ಮಾಡಮಂತ ಬ್ಯಾಳೆ ನೆನೆ ಇಟ್ಟು ಏನು ಹಾಕ್ತೀನಿ ತೋರಿಸ್ತೀನಿ ಅಂತ.
ಅಯ್ಯೋ, ನಂಗೆ ಭಾಳ ಖುಷಿ ಆಯಿತು ಬಿಡು. ಹಾಂ ಹಾಂ, ಹಂಗೆ ಮಾಡುವ, ಭಾಳ ಚಲೋ ಆಯಿತು. ವಡಾಕೆ ಏನೇನು ಹಾಕ್ತಿ ಅನ್ಸದೆ.
ವಡ ಇಡ್ಲಿ ನಾಳೆ ಸಾಂಬಾರು.
ಹೌದಾ?
ಹ್ಞೂ, ವಡ ಇಡ್ಲಿ ಸಾಂಬಾರು ಮಾಡ್ತೀನಿ.
ಹಂಗಾಯ್ತು. ನಮ್ಮಕ್ಕ ಇಷ್ಟು ವ್ರತ ನೇಮ ಪ್ರತಿಯೊಂದು ಮಾಡಿದ್ದಾಳ. ಇಂಥದ್ದು ಮಾಡಿಲ್ಲ, ಇಂಥದ್ದು ಎಲ್ಲ ಹೇಳಬಾರ್ದು ಅಂತಾರೆ, ಮಾಡಿದ್ದು ಪುಣ್ಯದ ಕೆಲಸ ಹೇಳಬಾರ್ದು ಅಂತಾರೆ. ಆದ್ರೆ ಅಷ್ಟೇ ಶುಚಿಯಾಗಿ ರುಚಿಯಾಗಿ ಮಡೀಲಿ ಮಾಡ್ತಿರ್ತಾಳೆ ಅಡ್ಗೆ. ಅಂದರೆ ಈ ಹಬ್ಬದ ದಿವಸ ಎಲ್ಲನೂ ಸೇಗಡಿ ಮೇಲೆ ಮಾಡ್ತಾಳೆ. ಈ ದಿವಸ ಸ್ವಲ್ಪ ಮನೆಗೆ ಒಂದು ಸ್ವಲ್ಪ ಮಂದಿ ಬರೋರಿದ್ದಾರೆ, ಅದ್ರ ಸಲುವಾಗಿ ಇದ್ರ ಮೇಲೆ ಮಾಡ್ಲಿಕ್ಕತ್ತಾಳೆ, ಇನ್ನು ಸ್ಟೌವ್ ಮೇಲೆ. ಆದ್ರೆ ಪ್ರತಿಯೊಂದು ರುಚಿಯಾಗಿರ್ತದೆ, ಶುಚಿಯಾಗಿರ್ತದೆ. ಅದಕ್ಕೆ ಧಾರ್ಮಿಕ ಹಿನ್ನೆಲೆಯಲ್ಲಿ ಮಾಡ್ತಾಳೆ ಆಕೆ. ಯಾವುದೇ ಅಡುಗೆ ಇದಕ್ಕೆ ಹೀಗೆ ಮಾಡ್ಬೇಕು, ಇದು ಹೀಗೆ ಮಾಡಬೇಕು, ಯಾವುದಕ್ಕೆ ಯಾವುದೇ ಅರಿಶಿನ ಬಳಸಲಾರ್ದೇ ಅಡುಗೆ ಮಾಡಬಾರ್ದು, ಅದು ಅಪಶಕುನ ಅಂತ ಹೇಳ್ತಾಳೆ ಆಕೆ ನಮ್ಮಕ್ಕ.
ಮಾಡಬಾರ್ದು ಅದು. ಹಾಂ, ಅಭಿಷೇಕ ಅಡುಗೆದು ಹಾಗಬಾರ್ದು.
ಅಡ್ಗೆ ಒಳಗೆ ಅರಿಶಿನ ಇರ್ಲಾರ್ದೇ ಅಡ್ಗೆನೇ ಮಾಡಬಾರ್ದು ಅಂತ ಹೇಳ್ತಾಳೆ. ಇನ್ನೂ ಬಹಳಷ್ಟು ವಿಷಯಗಳು ಆಕಿನ ಕಡೆಯಿಂದ ತಿಳ್ಕೊಳ್ಳೋದದ. ನಿಮಗೆಲ್ಲ ಸಮಯ ಬಂದಾಗ ನಾ ಇದ್ರ ಬಗ್ಗೆ ತಿಳಿಸ್ತೀನಿ. ಆದ್ರೆ ವಿಶೇಷವಾಗಿ ನಿಜವಾಗ್ಲೂ ಈ ರವೆದು ಹೋಳಿಗೆ ಅಂದ್ರೆ ಸಜ್ಜಿಗೆ ಹೋಳಿಗೆದು ಬಗ್ಗೆ ಇಷ್ಟು ಮಹತ್ವ.
ಎಷ್ಟು ಚಲೋ ಬಂದಾವ ನೋಡಗ, ಎಷ್ಟು ಚೆನ್ನಾಗಿ ಬಂದ.
ಈಗ ಹೋಳಿಗೆ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ, ಒಂದು ಮುರಿದಿಲ್ಲ, ಮುರಿದಿಲ್ಲ.
ಒಂದರ ಮುರಿದವ? ಏ ಮುರಿಯೋದು ಇಲ್ಲ ಇವು, ಮುರಿಯೋದು ಇಲ್ಲ.
ಹಾಂ
ಒಂದೇ ಒಂದು ಹೇಳ್ತಾರೆ ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಾವ.
ಹಾಂ, ಅಷ್ಟು ಫಾಸ್ಟಾಗಿ ಮಾಡ್ತಾಳೆ, ಪರ್ಫೆಕ್ಟ್ ಮಾಡ್ತಾಳೆ. ಹೀಗಾಗಿ ಎಷ್ಟೋ ಇಷ್ಟು ದಿವಸ ನಾವು ಅಕ್ಕ ತಂಗಿ ಒಂದೇ ಕಡೆ ಇದ್ರೂ ಆಕಿನ ಅಡ್ಗೆ ಬೇಕಾದಷ್ಟು ಸಲ ಉಂಡೀನಿ. ಆದರೆ ಜನರಿಗೆ ಎಲ್ಲರಿಗೂ ತೋರಿಸ್ತಕ್ಕಂಥ ಒಂದು ಸಂದರ್ಭ ಬಂದಿಲ್ಲ. ಅವ್ರ ಮನೇನೂ ದೂರ, ನನ್ನ ಮನೇನೂ ದೂರ, ಹೋಗೋದು ಬರೋದು ಕಡಿಮೆ. ಹೀಗಾಗಿ ಇನ್ನು ಮ್ಯಾಲೆ ಕೆಲವೊಂದು, ಯಾಕಂದ್ರೆ ಅವು ಕೊನೆಯವರೆಗೂ ಉಳಿಬೇಕು ಸಾಂಪ್ರದಾಯಿಕ ಅಡುಗೆಗಳು, ಒಂದು ಸಾಂಪ್ರದಾಯಿಕ ವಿಷಯಗಳು ನೀವು ತಿಳ್ಕೊಂಡಿರ್ಬೇಕಲ್ಲ, ಯಾವ ಪದಾರ್ಥ ಯಾವತ್ತು ಮಾಡ್ಬೇಕು, ಆಕೆ ಇಂಥ ಹಬ್ಬಕ್ಕೆ ಇಂಥ ವಿಷಯನೇ ಇಂಥದ್ದು ಅಡುಗೆನೇ ಆಗಬೇಕು ಅನ್ನೋದೊಂದು ಅವ್ರು ಇವತ್ತಿಗೂ ಇಷ್ಟು ವಯಸ್ಸಾಗ್ಯದ ಅಂದರೂ ಸಹಿತ ಆಯಾ ಹಬ್ಬದಾಗ ಆಯಾ ದಿವಸ ಏನು ಅಡುಗೆ ಮಾಡ್ಬೇಕು ಅದನ್ನೇ ಮಾಡ್ತಾಳೆ.
ಅದೇನೇ ಮಾಡ್ತೀವಿ, ಅದೇ ಮಾಡ್ತೇವೆ, ಅದೇ ನೈವೇದ್ಯ ಮಾಡ್ತೇವೆ, ಬೇರೆ ಮಾಡಂಗಿಲ್ಲ ನಾವು.
ಈಗ ಯುಗಾದಿ ಬಂದರೆ ಶಾವಿಗೆ ಪಾಯಸ ಹೋಳಿಗೆನೇ ಆಗಬೇಕು, ಅದು ಮಡಿಲಿ ಶಾವಿಗೆ ಮಾಡಿಕೊಂಡು ಹೋಳಿಗೆ ಮಾಡ್ತಾಳೆ.
ಈಗ ಕಡಿಮೆ ಆಗ್ಯದ, ಕಡಿಮೆ ಆಗ್ಯದ ಈಗ.
ಅದಕ್ಕೆ ಈಗೆಲ್ಲ ಒಂದು ಸ್ವಲ್ಪ ಕಡಿಮೆ ಆಗ್ತದೆ. ಹಾಗಾಗಿ ಸ್ವಲ್ಪ ಆಗಿಂದಾಗೇ ಒಂದು ಸ್ವಲ್ಪ ಮಡೀಲಿ ಒಳಗೆ ಸುಮ್ಮ ಕೈಲೇನೆ ಶಾವಿಗೆ ಇದು ಹೊಸದಾಕಿ ನೈವೇದ್ಯದ ಪೂರ್ತಕರ ಮಾಡ್ತಾಳೆ.
ಹಾಂ, ಹ್ಞೂ,
ಮೊದಲೆಲ್ಲ ಯುಗಾದಿ ಹಬ್ಬ ಬಂದ್ರೆ ಅದ್ರ ಮುಂದೆ ಏಕಾದಶಿ ದಿವಸ ಮಡೀಲಿ ಶಾವಿಗೆ ಮಾಡ್ತಿದ್ಲು, ಮಡಿಲೆ
ಏಕಾದಶಿ ಶಾವಿಗೆ ಮಾಡ್ತಿತ್ತು ನಿಜವಾಗ್ಲೂ. ಯುಗಾದಿ ಮತ್ತು ಏನಂತಾರೆ ಇದು
ಹೋಳಿ ಹುಣ್ಣಿಮೆ ಮತ್ತು ಇದ್ರ ವೇಳೆಕ ಮಾಡ್ತಿದ್ಲು ಸನ್ನತಿದ್ದು ದೇವಿ ಪಂಚಮಿ.
ಸನ್ನತ್ತಿದು ಪಂಚಮಿ, ದೇವಿ ಪಂಚಮಿಗೆಲ್ಲ ಶಾವಿಗೆ ಮಾಡಿ ನಾವು ಖೀರು ಮಾಡ್ತಿದ್ದೆವು. ಈಗೆಲ್ಲ ಕೈಲಾಗಲ್ದು, ಆಮೇಲೆ ಮಡಿನೂ ಇದಾಗ್ಯದ ಸ್ವಲ್ಪ ಹೆಚ್ಚು ಕಡಿಮೆ, ಕೈಲಾಗಲ್ದು ಈಗ ಮೊದಲೇ.
ಹಾಂ, ಮಡಿಲೆ. ಹೌದು,
ಮತ್ತಂದ್ರೆ ಜಾಗಕ್ಕೆ ಅಡಚಣೆ, ಮಡೀಲಿ ಇರ್ಲಿಕ್ಕೆ.
ಎಲ್ಲ ದೊಡ್ಡ ಊರಾಗಿದ್ದಾಳೆ, ಬೆಂಗಳೂರು ಅಂತ ಊರಿಗೆ ಬಂದಾಳ.
ಹಾಂ,
ಮಕ್ಕಳೆಲ್ಲ ಸಾಫ್ಟ್ವೇರ್ ಇಂಜಿನಿಯರು ಅವರು, ಮತ್ತು ಅವರು ಮನೆ ಒಳಗೆ ಇಂಥವೆಲ್ಲ ಎಲ್ಲ ಬೇಕಾದಷ್ಟು ಪೂಜಾ ಪುನಸ್ಕಾರ ಎಲ್ಲನೂ ನಡೀತದೆ. ಆದ್ರೆ ಆ ಮನೆಯೇ ಅನುಕೂಲ ಇಲ್ಲಲ್ಲ ಮಡೀಲಿ. ಹೀಗಾಗಿ ಎಲ್ಲ ಸ್ವಲ್ಪ ಮಡಿ ಒಳಗೆ ಒಂದು ಸ್ವಲ್ಪ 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 ಬಿಡೋದಿಲ್ಲ, ಆದ್ರೆ ಸ್ವಲ್ಪ ಸ್ವಲ್ಪ ಆಗಲಿ ಮಾಡ್ಕೋತಾಳೆ.
ಆಗಿಂದಾಗೆ ಸ್ವಲ್ಪ ಸ್ವಲ್ಪ ಮಾಡ್ಕೋಬೇಕದು.
ಸೇಗಡಿ ಮೇಲೆ ಸೇಗಡಿ ಹಚ್ಚಿ ಇಜ್ಜಲು ಒಲೆ ಹಚ್ಚಿ ಮೊದಲಿನಷ್ಟು ಜಾಸ್ತಿ ಜಾಸ್ತಿ ಮಾಡೋಂಗಿಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತಾಳೆ.
ಮೊದ್ಲಿನಂಗೆ ಮೊದಲೇ ಮೊದಲೇ ಮಡಿಯಲ್ಲಿ ಮಾಡಿ. ಹ್ಞೂ,
ಆಗಲಿ ಯಾವುದು ಬಿಡೋಂಗಿಲ್ಲ. ಆದ್ರೆ ಅಷ್ಟು ಸಾಂಪ್ರದಾಯಿಕವಾಗಿ ಯಾವ ಯಾವ ದಿವಸ ಏನೇನು ಮಾಡಬೇಕು ಅಂತ ಅನ್ನೋದು ಮಾತ್ರ ನಮ್ಮ ಶ್ರೀಮತಿಯಾದ ನಮ್ಮ ಅಕ್ಕ ಗೀತಾ ಕಾಳಗಿ ಇವರಿಂದ ಎಲ್ಲ ಕೇಳಿ ತಿಳ್ಕೊಳಂತ ಇನ್ನು ಮುಂದಿನ ದಿವಸದ ಮುಂದಿನ ವಿಡಿಯೋದಾಗಿನೂ ನನಗೆ ಎಷ್ಟು ಸಾಧ್ಯದ ಅಷ್ಟು ಅವನ್ನೆಲ್ಲ ನಾನು ಅದರ ಭಕ್ರಿ ಚಪಾತಿ ಅಷ್ಟೇ ಅಲ್ಲ, ಬರೀ ಭಕ್ರಿ ಹಿಟ್ಟಿನಿಂದ ಅವಳು ಮೆಂತಿ ಪಲ್ಯ ಕಡುಬು ಅಂತ ಮಾಡ್ತಾಳೆ. ಭಾಳ ನಿನ್ನೆ ಮಾಡಿದ್ಲು, ನಿನ್ನೆ ಮಾಡಿದ್ಲು.
ನೀನು ಮಾಡಿದ್ದದ.
ಅದ್ರನ್ನ ಬರೋದ್ರೊಳಗೆ ಮಾಡೋದು ಮುಗಿದಿತ್ತು, ಹೀಗಾಗಿ ಅದು ವಿಡಿಯೋ ಮಾಡೋದಾಗಲಿಲ್ಲ. ಅದು ಸಹಿತ ಹೆಲ್ದಿಯಾಗಿರಬೇಕು, ಟೇಸ್ಟಿಯಾಗಿರಬೇಕು. ಈಗ ಶುಗರ್ ಪೇಷೆಂಟ್ಗಳಿಗೆಲ್ಲ ಟೇಸ್ಟಿಯಾದ ಅಡುಗೆ ಅವ್ರಿಗೆ ಇಫೆಕ್ಟ್ ಆಗಬಾರ್ದು, ಇಂಥವೆಲ್ಲನೂ ಬೇಕಾದಷ್ಟು ಮಾಡ್ತಾಳೆ. ಅದನ್ನೆಲ್ಲ ನಾನು ಮುಂದಿನ ವಿಡಿಯೋದಾಗ ನಾನು ತೋರಿಸ್ತೀನಿ. ಭಾಳ ಭಾಳ ನಮಗೆ ಅನುಕೂಲ ಆಯ್ತವ ಇವತ್ತು ನೀ ಹೇಳಿಕೊಟ್ಟಿದ್ದಿ.
ಅವ್ರದ್ದು ತೆಗ್ದು.
ಇನ್ನೊಂದು ನಮ್ಮ ಅಕ್ಕಂದು ನಿಮ್ಮ ಈ ಸೈಡ್ ನೋಡುವ ಗೀತಾ ಕಾಳಗಿ ಅವ್ರು ನಮ್ಮ ಭಾವ ಪೂಜಾ ಕೂತಾರ, ಹನುಮಂತಾಚಾರ್ಯ ಕಾಳಗಿ ಅಂತ. ದೊಡ್ಡೂರು ದೊಡ್ಡ ಮನೆ ಎಲ್ಲ ಅದ, ಎಲ್ಲ ಪೂಜಾ ಪುನಸ್ಕಾರಗಳಿಗೆ ಅಷ್ಟಷ್ಟು ಅನುಕೂಲ ಮಾಡ್ಕೊಂಡಿದ್ದಾರೆ. ಮನೆಯೊಳಗೆ ನೀರಿಂದು ವ್ಯವಸ್ಥೆ ಮಡೀಲಿ ಅದನ್ನೆಲ್ಲ ಡೈರೆಕ್ಟ್ ಕನೆಕ್ಷನ್ ಅದೆಲ್ಲ ತೊಗೊಂಡಿದ್ದಾರೆ, ಎಲ್ಲ ಮಾಡ್ಕೊಂಡಿದ್ದಾರೆ. ಅಂದರೂ ಆಕಿಗೆ ಮನಸ್ಸಿಗೆ ಅಸಮಾಧಾನ. ಮನೆ ಒಳಗೆ ಅಲ್ಲಿ ಹೆಂಗೆ ಮಾಡ್ತಿದ್ಲು ದಿನಾನೇ ಅಲ್ಲೆಲ್ಲ ಮಡೀಲಿ ಅಡುಗೆ ಇರ್ತಿತ್ತು. ಈಗೆಲ್ಲ ಅಷ್ಟೇ ಅನ್ನ ಪಾಯಸ ಅದು ಮಾಡಿ ದಿವಸ ಮಾಡಿ ನೈವೇದ್ಯ ಮಾಡ್ತಾರೆ. ಹಬ್ಬ ಹುಣ್ಣಿಮೆ ದಿವಸ ಎಲ್ಲ ಈಜಲು ಒಲೆ ಮೇಲೆ ಮಾಡ್ತಾಳೆ. ಎಲ್ಲ ಮುಂದಿನ ಅಡುಗೆಗಳನ್ನೆಲ್ಲ ನಾನು ತೋರಿಸ್ಕೊಡ್ತೀನಿ. ಹರೇ ಶ್ರೀನಿವಾಸ.